ಸರ್ಕಾರಿ ಶಾಲೆಗೆ ಗಣಯಂತ್ರ ಅಂದರೆ ಕಂಪ್ಯೂಟರ್ ಎಲ್ಲ ಸೇವೆ ಮಾಡಿದ್ದೀರಾ. ನಿಮ್ಮ ಸೇವೆ ಸದಾ ಹೀಗೆ ಇರಲಿ. ಆ ಸೇವೆಯ ಪರವಾಗಿ ಒಂದೆರಡು ಮಾತಾಡಿ.
ನಮಸ್ತೆ, ಆ, ನನ್ನ ಹೆಸರು ರವಿಶಂಕರ್. ಯೂತ್ ಫಾರ್ ಸೇವಾ ಸಂಸ್ಥೆಯಲ್ಲಿ ಸೀನಿಯರ್ ಮ್ಯಾನೇಜರ್ ಮ್ಯಾನೇಜರ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಯೂತ್ ಫಾರ್ ಸೇವಾ ಸಂಸ್ಥೆ ಒಂದು ಸ್ವಯಂ ಸೇವಕ ಸಂಸ್ಥೆ. ಎರಡು ಸಾವಿರದ ಏಳರಲ್ಲಿ ಶುರುವಾಗಿತ್ತು. ಆ, ಸ್ವಯಂ ಸೇವಕರನ್ನು ನಿರ್ಮಾಣ ಮಾಡುವ ಉದ್ದೇಶದಿಂದ ಶುರುವಾದ ಸಂಸ್ಥೆ ಇದು. ನಂತರ ಸಿ ಎಸ್ ಆರ್ ಪ್ರಾಜೆಕ್ಟ್ಸನ್ನು ಕೂಡ ನಾವು ತಗೊಳ್ಳೋಕ್ಕೆ ಶುರು ಮಾಡಿದ್ವಿ. ಆ, ನಾವು ಈಗ ಇಡೀ ದೇಶದ ಹದಿಮೂರು ರಾಜ್ಯಗಳಲ್ಲಿ ಕೆಲಸ ಮಾಡ್ತಿದ್ದೇವೆ ಹಾಗೂ ಕರ್ನಾಟಕದಲ್ಲಿ ಬಹಳಷ್ಟು ತಾಲೂಕುಗಳಲ್ಲಿ ಆ, ನಾವು ಕೆಲಸ ಮಾಡ್ತಾ ಇದ್ದೇವೆ. ಆ, ಶಿಕ್ಷಣ, ಆರೋಗ್ಯ, ಪರಿಸರ ಮತ್ತು ಸ್ವಾವಲಂಬನೆ ಈ ನಾಲ್ಕು ಕ್ಷೇತ್ರಗಳಲ್ಲಿ ನಾವು ಆ, ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇವತ್ತೇನು ಕಂಪ್ಯೂಟರ್ ಲ್ಯಾಬ್ ನಾವು ಮಾಡ್ತಾ ಇದ್ದೀವಿ, ಅದು ಶಿಕ್ಷಣದ ಅಡಿಯಲ್ಲಿ ಬರುವಂಥ ಒಂದು ಪ್ರಾಜೆಕ್ಟ್ ನಮ್ಮದು. ನಮ್ಮ ಸಂಸ್ಥೆಗೆ ಹಲವಾರು ಕಂಪನಿಗಳು ಅವರ ಸಿ ಎಸ್ ಆರ್ ಫಂಡ್ ಮುಖಾಂತರ ಸಪೋರ್ಟ್ ಮಾಡುತ್ತೆ. ಸೊ ಇಂದು ಎ ಎಮ್ ಡಿ ಅನ್ನುವ ಸಂಸ್ಥೆ ಈ ಕಂಪ್ಯೂಟರ್ ಲ್ಯಾಬ್ಗೆ ಸಹಕಾರ ಕೊಟ್ಟಿದೆ. ಅವರು ಸ್ಪಾನ್ಸರ್ ಮಾಡಿರುವಂತಹ ಒಂದು ಕಾರ್ಯಕ್ರಮ ಇದು. ಎ ಎಮ್ ಡಿ ಪ್ರಾಜೆಕ್ಟ್ ಅಂಡರಲ್ಲಿ ನಾವು ಒಟ್ಟು ಏಳು ಶಾಲೆಗಳನ್ನ ಆ, ತಗೊಂಡು ಅದರಲ್ಲಿ ಈ ಥರ ಕಂಪ್ಯೂಟರ್ ವ್ಯವಸ್ಥೆಗಳನ್ನ ಮಾಡಿದ್ದೀವಿ.
ಏಳು ಶಾಲೆ ಯಾವ್ಯಾವ ಸರ್?
ಆ, ತುಮಕೂರಿನಲ್ಲಿ ಮೂರು ಶಾಲೆ, ಮೈಸೂರಿನಲ್ಲಿ ಮೂರು ಶಾಲೆ ಮತ್ತು ಬೆಂಗಳೂರಲ್ಲಿ ಇದೊಂದೇ ಶಾಲೆಗಳನ್ನ ನಾವು ತಗೊಂಡ್ವಿ.
ಬೆಂಗಳೂರು ಒಂದೇ.
ಬೆಂಗಳೂರಲ್ಲಿ ಒಂದೇ ಶಾಲೆ. ಸೊ ಈ ಶಾಲೆಗಳಲ್ಲಿ ಮಾ- ಮಾಡಿದ್ದೀವಿ. ನಾವು ಖಂಡಿತ ಗೌರ್ಮೆಂಟ್ ಶಾಲೆಗಳು ಆ, ಅಲ್ಲಿ ಏನೇನು ಅವಶ್ಯಕತೆಗಳಿದೆ ಅದನ್ನ ನಾವು ಖಂಡಿತ ಯಾವಾಗಲೂ ತಗೊಳ್ತಾ ಇರ್ತೇವೆ. ನಾವು ಆ, ಒಂದು ಆ, ಸೇತುವೆ, ಆ, ಕಂ ಇದು ಕಂಪನಿಗಳೇನಿರುತ್ತೆ, ಕಂಪನಿಗಳ ಮತ್ತೆ ಆ, ಸಮಾಜದಲ್ಲಿ ಅಗತ್ಯ ಯಾರಿಗಿದೆ, ಅದೆರಡರ ನಡುವೆ ನಡುವೆ ನಾವು ಬ್ರಿಡ್ಜ್ ತರ ಆಕ್ಟ್ ಮಾಡ್ತೀವಿ. ಸೊ ಆ ಅಗತ್ಯಗಳನ್ನ ನಾವು ಖಂಡಿತ ಯಾವಾಗಲೂ ತಗೊಳ್ತಾ ಇರ್ತೀವಿ ಬೇರೆ ಬೇರೆ ಗೌರ್ಮೆಂಟ್ ಶಾಲೆಗಳ ಆ, ಕಡೆಯಿಂದ. ಸೊ ಯಾವಾಗ ನಮಗೆ ಡೋನರ್ಗೆ ಏನು ಅವ್ರು ಕೊಡ್ತಾರೆ ಮತ್ತೆ ಶ- ಇಲ್ಲಿ ಅವಶ್ಯಕತೆ ಏನಿದೆ ಅದೆರಡು ಯಾವಾಗ ಮ್ಯಾಚ್ ಆಗುತ್ತೆ, ಆವಾಗ ನಾವು ಅಂತಹ ಪ್ರಾಜೆಕ್ಟ್ಗಳನ್ನ ತಗೊಂಡು ಗೌರ್ಮೆಂಟ್ ಶಾಲೆಗಳಿಗೆ ನಾವು ಅದನ್ನ ಕೊಡ್ತೇವೆ. ಹಾಗಾಗಿ ಖಂಡಿತ ಈ ಶಾಲೆಗಳಲ್ಲಿ ಏನು ಅವಶ್ಯಕತೆ ಇದೆ ಅನ್ನೋದು ಎಚ್ ಎಂ ಹತ್ರ ಆಲ್ರೆಡಿ ಮಾತಾಡ್ತಿದ್ವಿ. ಅವರೊಂದು ಲೆಟರ್ ಕೊಡ್ತಾರೆ ನಮಗೆ. ಇನ್ನು ಬೇರೆ ಯಾವ್ದು ಅವಶ್ಯಕತೆಗಳು ಪೂರೈಸಬಹುದು, ಅದನ್ನ ಮುಂದಿನ ವರ್ಷಗಳಲ್ಲಿ ನಾವು ತಗೊಳ್ತೀವಿ.
ನಿಮ್ಮ ಸೇವೆ ಸದಾ ಮುಂದುವರಿಯಲಿ ಸರ್. ತುಂಬ ಧನ್ಯವಾದಗಳು.
ಧನ್ಯವಾದ.